ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಏನು ಸುದ್ದಿ ತೊಗೊಂಬಂದನಂದ್ರೆ ನೋಡ್ರಿ, ನೀವು ಪಂಚಮಶಾಲಿ ಪ್ರಪ್ರಥಮ ಜಗದ್ಗುರು ಜಯ ಮೃತ್ಯುಂಜಯ ಸ್ವಾಮಿಗಳ ಹೆಸರು ಕೇಳಿರ್ಬೇಕಿರಲ್ಲ, ಕೇಳಿರಲೇಬೇಕು. ಯಾರು ಕೇಳಿಲ್ಲ ಅನ್ನಂಗಿಲ್ಲ. ಇಡೀ karnataka ದಾಗ ಒಂದು ಕೋಟಿ ಪಂಚಮಶಾಲಿ ಜನಾಂಗ ಐತ್ರಿ. ಅವರಿಗೆ ಒಬ್ಬ ಪ್ರಪ್ರಥಮ ಜಗದ್ಗುರು ಶ್ರೀ ಜಯ ಮೃತ್ಯುಂಜಯ ಸ್ವಾಮಿಗಳು ಇವತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಪಂಚಮಶಾಲಿಯ ಸಮುದಾಯವನ್ನು ಸಂಘಟನೆ ಮಾಡಿ ಅವರಿಗೆ ಮೀಸಲಾತಿ ಕೊಡಬೇಕನ್ನೋದು ಪಾದಯಾತ್ರೆ ಮುಖಾಂತರ karnataka ರಾಜ್ಯದ ಗಮನ ಸೆಳೆದಂಥ ಒಂದು ಸಮಾಜದ ಉನ್ನತಿಗಾಗಿ ಸ್ಮ ಶ್ರಮಿಸಿದಂಥ ಈ ಮಹಾಸ್ವಾಮಿಗಳ ಹೆಸರು ಇವತ್ತು karnataka ದಾದ್ಯಂತ ಇದೆ. ಅವರ ಭಕ್ತಾದಿಗಳು ಒಂದು ಕೋಟಿ ಮಿಕ್ಕಿದಾರ್ರಿ. ಪಂಚಮಶಾಲಿ ಸಂಘಟನೆ ಮಾಡ್ಬೇಕಾದ್ರೆ ಹಂಗ ಏನು ಸರಳ ಆಗಿಲ್ಲ, ಭಾಳ ಕಷ್ಟಪಟ್ಟು ಆ ಮಹಾಸ್ವಾಮಿಗಳು ಇವತ್ತು ಕೂಡಲ ಸಂಗಮದಿಂದ ಹಿಡಿದು ವಿಧಾನಸೌಧವರೆಗೆ ಲಕ್ಷಾಂತರ ತಮ್ಮ ಭಕ್ತಾದಿಗಳ ಜೊತೆ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಮೀಸಲಾತಿ ಬೇಕಂತ ಹೋರಾಟ ಮಾಡಿ ಇವತ್ತು karnataka ರಾಜ್ಯದಲ್ಲಿ ಒಂದು ಜನಮನ ಗಮನ ಸೆಳೆದಂಥ ಈ ಮಹಾಸ್ವಾಮೀಜಿಗಳ ವಿರುದ್ಧ ಹಗುರವಾಗಿ ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮದ ಗುರುಸಿದ್ದಯ್ಯ ಸ್ವಾಮಿಗಳು ಮಾತಾಡ್ತಾರಂದ್ರೆ ಅದನ್ನು ತೀವ್ರವಾಗಿ ಖಂಡನೆ ಮಾಡ್ತಾರ್ರಿ. ಒಬ್ಬ ಮಹಾಸ್ವಾಮಿಗಳು ಇವತ್ತು karnataka ರಾಜ್ಯದಲ್ಲಿ ತಮ್ಮ ಮಕ್ಕಳ, ತಮ್ಮ ಪಂಚಮಶಾಲಿ ಜನಾಂಗದ ಮಕ್ಕಳ ಉನ್ನತಿಗಾಗಿ, ಅವರ ವಿದ್ಯಾಭ್ಯಾಸಕ್ಕಾಗಿ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡುತ್ತಿರುವಾಗ ಅವರ ಬಗ್ಗೆ ಬೆಂಡವಾಡ ಮಹಾಸ್ವಾಮಿಗಳು ಹಗುರವಾಗಿ ಮಾತಾಡೋದು ತಪ್ಪಲ್ರಿ. ಆ ಹಗುರವಾಗಿ ಮಾತಾಡೋದು ತಪ್ಪಂತ ತಿಳಿದು ಅಲ್ಲಿಯ ಚಿಕ್ಕೋಡಿ ಜಿಲ್ಲಾ ಯುವ ಘಟಕ ಪಂಚಮಶಾಲಿಯ ಪ್ರಧಾನ ಕಾರ್ಯದರ್ಶಿಯಾದಂಥ ಶಿವಪ್ಪ ಸೌದಿ ತೀವ್ರವಾಗಿ ಖಂಡನೆ ಮಾಡ್ತಾರ್ರಿ. ಖಂಡನೆ ಮಾಡಿದ ತಕ್ಷಣ ಪತ್ರಿಕಾಗೋಷ್ಠಿ ಕರೀತಾರ. ಪತ್ರಿಕಾಗೋಷ್ಠಿ ಕರೆದು ನಮ್ಮ ಜೊತೆ ಏನು ಮಾತಾಡ್ಯಾರ ಅದನ್ನು ವಿಡಿಯೋ ತೋರ್ಸಾಕತ್ತಾನ ನೋಡ್ರಿ. ಯಾಕಂದ್ರೆ ಆ ಮಹಾಸ್ವಾಮಿಗಳ ಕೊಡುಗೆ ಅಪಾರ. ಇವತ್ತು ಜಯ ಮೃತ್ಯುಂಜಯ ಸ್ವಾಮಿಗಳಂದ್ರೆ karnataka ರಾಜ್ಯಾದ್ಯಂತ ಇವತ್ತು ರಾಜ್ಯದಲ್ಲಿಯೂ ಸಹಿತ ತುಂಬ ಗಮನ ಸೆಳೆದಿದ್ದಾರೆ. ಅವರು ಪಂಚಮಶಾಲಿ ಜನಾಂಗವನ್ನು ಒಂದೇ ವೇದಿಕೆಯಲ್ಲಿ ತರುವಲ್ಲಿ ತುಂಬ ಪರಿಶ್ರಮ ಪಟ್ಟವರ ಏಕೈಕ ಸ್ವಾಮಿಗಳಂದ್ರೆ ಪಂಚಮಶಾಲಿ ಮಹಾಸ್ವಾಮಿಗಳು. ಅವರನ್ನು ಬಹಳ ಗೌರವದಿಂದ ಕಾಣಬೇಕು. ಇವತ್ತು ಏನೋ ಒಂದು ಮಠದಲ್ಲಿ ಕೂತ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಅಲ್ಲ, ಎಷ್ಟೋ ಒಂದು ಅಮಾಯಕ ಹೆಣ್ಣು ಮಕ್ಕಳಿಗೆ ತೊಂದರೆ ಆದಾಗ ಎಲ್ಲಿಂದೋ ಬಂದು ಶ್ರೀ ಜಯ ಮೃತ್ಯುಂಜಯ ಸ್ವಾಮಿಗಳು ಬಂದು ಸಾಂತ್ವನ ಹೇಳಿ ಅವರಿಗೆ ಸಹಾಯಧನ ಸಹಕಾರ ಮಾಡಿದಂಥವ್ರು. ಆದರೆ ಇಲ್ಲೇ ಪಕ್ಕದಲ್ಲಿ ಇದ್ದಂಥ ಬೆಂಡವಾಡದ ಗುರುಸಿದ್ದಯ್ಯ ಸ್ವಾಮಿಗಳು ಅಲ್ಲಿ ಹೋಗಿರೇನ್ರಿ ಅಂತ ಕೇಳ್ತಾರೆ ಶಿವಪ್ಪ ಸೌದಿ ಪ್ರಧಾನ ಕಾರ್ಯದರ್ಶಿ. ಇದು ತೀವ್ರ ಆಕ್ರೋಶಭರಿತವಾದ ಸುದ್ದಿ. ಯಾಕಂದ್ರೆ ಜನ ಇವತ್ತು ಪಂಚಮಶಾಲಿ ಮಹಾಸ್ವಾಮಿಗಳು ಜಯಮೃತ್ಯುಂಜಯ ಸ್ವಾಮಿಗಳ ಭಕ್ತಾದಿಗಳು ಇವತ್ತು karnataka ರಾಜ್ಯಾದ್ಯಂತ ಅದಾರ. ಇದನ್ನು ಏನಾದರೂ ಪ್ರತಿಭಟನೆ ಮಾಡಕ್ಕೆ ಹೊಂಟ್ರ ಇದು ಗುರುಸಿದ್ದಯ್ಯ ಮಹಾಸ್ವಾಮಿಗಳು ತಕ್ಷಣ ಇದರ ಬಗ್ಗೆ ಕ್ಷಮಾ ಕೇಳಬೇಕು ಆ ಮಹಾಸ್ವಾಮಿಗಳು ಅನ್ನೋದು ಒಕ್ಕೊರಲಿನ ಬೇಡಿಕೆಯಾಗಿದೆ. ಪಂಚಮಶಾಲಿ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಶಿವಪ್ಪ ಸೌದಿ ಏನು ಮಾತಾಡಿದಾರ ಇದನ್ನು ಭಾಳ ಗಮನ ಕೊಟ್ಟು ನೋಡ್ರಿ.
ಯಾಕಂದ್ರೆ ಇವತ್ತು ಒಂದು ಸಮಾಜದ ಒಳಿತಿಗಾಗಿ, ಸಮಾಜದ ಉನ್ನತ ಪ್ರಗತಿಗಾಗಿ ಜಯಮೃತ್ಯುಂಜಯ ಸ್ವಾಮಿಗಳು ಪ್ರಪ್ರಥಮ ಪಂಚಮ ಶಾಲೆಯ ಒಂದು ಪ್ರಪ್ರಥಮ ಪೀಠಾಧ್ಯಕ್ಷರಾಗಿ ರಾಜ್ಯಾದ್ಯಂತ ಇವತ್ತು ಒಂದು ಸಂಘಟನೆ ಮುಖಾಂತರ ಏನು ಅವರು ಸಾಮಾಜಿಕ ಮತ್ತು ಧಾರ್ಮಿಕ ಚಟುವಟಿಕೆ ಮಾಡಾಕತ್ತಾರ, ಅವರಲ್ಲಿ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ರಿ. ನಾವು ಎಷ್ಟೋ ಸಾರಿ ಅವರನ್ನು ಭೇಟಿಯಾದಾಗ ನಮ್ಮ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದಂಥ ಈ ಮಹಾಸ್ವಾಮಿಗಳು ಇದೇ ಕಿತ್ತೂರಿನ ಅಂಬಡಗಟ್ಟಿ ಕಲ್ಯಾಣ ಮಂಟಪದಲ್ಲಿ ನಾನು ನಂಬರ್ ಒನ್ ಚಾನಲ್ ಅಂತ ಹೇಳಿದ ತಕ್ಷಣ ನಮ್ಮ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದಂಥ ಈ ಮಹಾಸ್ವಾಮಿಗಳ ಕಾರ್ಯ ಯಾವಾಗಲೂ ನಾವು ಸ್ಮರಣೆ ಮಾಡಬೇಕು. ಹಾಗಾದ್ರೆ ಶಿವಪ್ಪ ಸೌದಿ ಏನು ಮಾತಾಡಿದಾರ ಅದನ್ನು ತೋರ್ಸಾಕೊಂಟೇನೆ ಪತ್ರಿಕಾಗೋಷ್ಠಿ ಮುಖಾಂತರ. ತಕ್ಷಣ ಬೆಂಡವಾಡದ ಗುರುಸಿದ್ಧ ಮಹಾಸ್ವಾಮಿಗಳು ಇದರ ಬಗ್ಗೆ ಗಮನ ಸೆಳೆದು ತಕ್ಷಣ ಕ್ಷಮಾ ಕೇಳಬೇಕು. ಒಬ್ಬ ಮಹಾಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡೋಕ್ಕಿಂತ ಮುಂಚಿತ ತಮ್ಮ ಅಸ್ತಿತ್ವವನ್ನು ನೋಡ್ಕೋಬೇಕ್ರಿ. ಯಾಕಂದ್ರೆ ಒಬ್ಬ ಮಹಾಸ್ವಾಮಿಗಳು ಹಂಗಾಗಿರೋದಿಲ್ಲ. ಇವತ್ತು ಒಂದು ಕೋಟಿಗೂ ಹೆಚ್ಚು ಪಂಚಮಶಾಲಿ ಜನಾಂಗ ಇವತ್ತು karnataka ದಿಂದ ಒಕ್ಕೂರ್ಲಿಂದ ಒಕ್ಕಟ್ಟು ತಮ್ಮ ಪ್ರದರ್ಶನ ಮಾಡಲಿಕ್ಕೆ ಕಾರಣೀಭೂತರಾದಂಥ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಆ ಸಮಾಜದ ಒಂದು ಸಂಜೀವಿನಿಯಾಗಿದ್ದಾರೆ ಇವತ್ತು. ಆದರೆ ಅದನ್ನು ನೋಡಲಾರದೆ ಯಾರೋ ಒಂದು ಮಹಾಸ್ವಾಮಿಗಳ ವಿರುದ್ಧ ಏನೋ ಒಂದು ಹಗುರವಾಗಿ ಮಾತಾಡೋದು ತಪ್ಪಲ್ರಿ. ತಪ್ಪನ್ನವ್ರು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಜಯ ಮೃತ್ಯುಂಜಯ ಸ್ವಾಮಿಗಳು ರಾಜ್ಯಾದ್ಯಂತ ಏನು ಕೆಲಸ ಮಾಡಕತ್ತಾರ ಸಮಾಜದ ಒಳಿತಿಗಾಗಿ, ಅದರ ಬಗ್ಗೆ ನಿಮ್ಮ ಅನಿಸಿಕೆಗಳು ನಮ್ಮ ಜೊತೆ ಹಂಚ್ಕೋರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಯೂಟ್ಯೂಬ್ದಾಗ. ಶಿವಪ್ಪ ಸೌದಿ ಆಕ್ರೋಶ ಭರಿತವಾಗಿ ತೀವ್ರ ಖಂಡನೆ ಮಾಡಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದು ನೇರವಾಗಿ ಅದನ್ನು ದೃಶ್ಯ ತೋರ್ಸಾಕತ್ತ ನೋಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ನಮಸ್ಕಾರ. ಇವತ್ತು ಲಿಂಗಾಯತ್ ಪಂಚಮಸಾಲಿ ಸಮಾಜ ರಾಯಬಾಗ್ ತಾಲೂಕಿನಿಂದ ಮಾಧ್ಯಮಗೋಷ್ಠಿ ಕರೆದಿರುವ ಬಗ್ಗೆ ಏನೆಂದರೆ, ರಾಯಬಾಗ್ ತಾಲೂಕಿನ ಬೆಂಡವಾಡ ಗ್ರಾಮದ ಗುರುಸಿದ್ದಯ್ಯ ಸ್ವಾಮೀಜಿಯವರು ಶ್ರೀ ಮಠ ರೇವಣಸಿದ್ದ ಗುಡ್ಡ ತಾವು ಸ್ವಾಮೀಜಿಯವರೇ, ನಮಗೆ ತಮಗೆ ಒಂದು ಪ್ರಶ್ನೆಯನ್ನು ಕೇಳ್ತೀವಿ ನಾವು. ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ನಿಮ್ಮ ಕೊಡುಗೆ ಏನು ಅಂತ ಹೇಳ್ಬಿಟ್ಟು ತಾವು ನಮ್ಮದೇ ಜಗದ್ಗುರು ಪೀಠದ ಪೀಠಾಧ್ಯಕ್ಷರ ಬಗ್ಗೆ ಹಗುರವಾಗಿ ಮಾತನಾಡಲು ಪ್ರಾರಂಭಿಸಿದ್ದೀರಿ. ತಮ್ಮ ಕೊಡುಗೆ ಈ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಏನು ಅನು ಏನು ಅಂತ ಅನ್ನುವ ಪ್ರಶ್ನೆ ನಮಗೆ ಕಾಡಲಿದೆ. ತಾವು ಇದೇ ರಾಯಬಾಗ್ ತಾಲೂಕಿನವರಾಗಿದ್ದು ತಾವೇನಾದರೂ ಸಮಾಜ ಕಟ್ಟುವ ಕೆಲಸವನ್ನು ಮಾಡಿದ್ದೀರೋ ಅಥವಾ ಸಮಾಜದ ಸುಖ ದುಃಖದಲ್ಲಿ ಪಾಲಾಗಿದ್ದೀರೋ ಅಂತ ಕೇಳ ಬಯಸ್ತೇನೆ. ತಾವು ತಮಗೆ ಗೊತ್ತಿರಬಹುದು, ಈ ಹಿಂದೆ ಆರು ತಿಂಗಳ ಹಿಂದೆ ರಾಯಬಾಗ್ ತಾಲೂಕಿನ ಹಾರುಗಿರಿ ಪಟ್ಟಣದ ಒಂದು ನಮ್ಮದೇ ಆದ ಬಡ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಡ ಕುಟುಂಬದ ನನ್ನ ಸಹೋದರಿ ಸಾವನ್ನಪ್ಪಿದರು. ಆ ಸಮಯದಲ್ಲಿ ತಾವೇನಾದರೂ ಎಲ್ಲಿದ್ರಿ? ತಾವೇನಾದರೂ ಹೋಗಿ ಸಾಂತ್ವನ ಹೇಳಿದ್ರೋ ಅಥವಾ ಆ ಕುಟುಂಬಕ್ಕೆ ಏನಾದರೂ ನ್ಯಾಯ ಕೊಡಿಸುವ ಕೆಲಸವನ್ನಾದರೂ ಮಾಡಿದ್ದೀರೋ ಅಂತ ಕೇಳ್ತೀನಿ. ಯಾಕೆ ಈ ಪ್ರಶ್ನೆನ ತಮಗೆ ಕೇಳ್ತಿದ್ದೇನೆ ಅಂತಂದರೆ, ನನ್ನ ಜಗದ್ಗುರುಗಳು, ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಕೂಡಲ ಸಂಗಮ ಪೀಠ ಧರ್ಮಕ್ಷೇತ್ರ, ಆ ಜಗದ್ಗುರುಗಳೇ ಆ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿಸಲು ಆಗಿನ ದಿನ ಬರಬೇಕಾಯಿತು. ಅಂಥ ಕೆಲಸವನ್ನು ತಾವೇನಾದರೂ ಮಾಡಿದಿರೋ ಅಥವಾ ಈ ಟು ಎ ಮೀಸಲಾತಿಗೆ ತಮ್ಮ ಕೊಡುಗೆ ಏನಾದರೂ ಇದೆಯೋ ಅಥವಾ ಮತ್ತು ಇನ್ನಿತರ ಸಮಾಜಗಳನ್ನು ಒಗ್ಗೂಡಿಸುವ ಕೆಲಸವನ್ನಾದರೂ ತಾವು ಮಾಡಿದ್ದೀರೋ ಅಂತ ಕೇಳ್ತೀನಿ. ತಾವು ಈ ಹಿಂದೆ ಎರಡು ದಿನದ ಹಿಂದೆ ಶ್ರೀಗಳ ಬಗ್ಗೆ ಹಗುರ ಮಾತನ್ನ ಹಗುರವಾಗಿ ಮಾತನಾಡಿದ್ದೀರಿ. ತಾವು ಕೇ ತಮಗೆ ಕೇಳೋದೇನೆಂದರೆ, ಈ ರೀತಿ ಹಗುರವಾಗಿ.
ಇವತ್ತು ಮೃತ್ಯುಂಜಯ ಸ್ವಾಮೀಜಿಯವರು ಹೇಳ್ತಕ್ಕಂಥ ಮಾತನ್ನ, ಸಮಾಜವನ್ನ ಮೂರನೇ ಪೀಠ ಮಾಡೋದ್ರಿಂದ ಸಮಾಜ ಒಡಿತಾರೆ ಅಂತೇಳಿ, ಸಮಾಜ ಒಡೆಯುವ ಕೆಲಸವನ್ನ ಇವತ್ತು ಆಗ್ತಕ್ಕಂಥದ್ದು ಜಯ ಮೃತ್ಯುಂಜಯ ಸ್ವಾಮಿಗಳವರಿಂದ, ಯತ್ನಾಳ್ ಅವರಿಂದ ಆಗ್ತದೆ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೇನೆ. ಕೂಡಲ ಸಂಗಮ ಪೀಠವನ್ನ ಯಾವ ಒಂದು ಇದರ ಮೇಲೆ ನೀವು ಆಧಾರದ ಮೇಲೆ ಸ್ಥಾಪನೆ ಮಾಡಿದ್ದೀರಿ? ಸಮಾಜ ಕಟ್ಟಿರ್ತಕ್ಕಂಥದ್ದು ಹರಿಹರ ಪೀಠ. ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಹರಿಹರ ಪೀಠವನ್ನ ಸಮಾಜದ ಪಂಚಮಸಾಲಿ ಸಮಾಜದ ಪ್ರಮುಖರು ಸಂಘವನ್ನ ಸ್ಥಾಪನೆ ಮಾಡಿ ಆ ಒಂದು ಪೀಠವನ್ನು ಆಯೋಜನೆಗೊಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನನ್ನ ಪೀಠಕ್ಕೆ ಮಾಡ್ರಿ ಅಂತ ಹೇಳಿ ನೀವು ಬೇಡಿಕೆಯನ್ನು ಇಟ್ಟಾಗ, ಮೃತ್ಯುಂಜಯ ಸ್ವಾಮಿಗಳು ನನ್ನನ್ನು ಪೀಠಕ್ಕೆ ಮಾಡ್ರಿ ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಾಗ ಆ ಒಂದು ಆಯ್ಕೆಯಲ್ಲಿ ನೀವು ಆಯ್ಕೆ ಆಗದೆ ಒಂದು ಪ್ರತಿಷ್ಠೆಯನ್ನು ಇಟ್ಟುಕೊಂಡು ಆಯ್ಕೆ ಆಯ್ಕೆ ಆಗದ ಕಾರಣಕ್ಕೋಸ್ಕರ ನೀವು ಬಿಟ್ಟು ಬಂದು ಇಲ್ಲಿ ಕೂಡಲ ಸಂಗಮದಲ್ಲಿ ಒಂದು ಪೀಠವನ್ನ ಸ್ಥಾಪನೆ ಮಾಡಿದಿರಿ. ಪೀಠದ ನೆಪದ ಮೇಲೆ ಸಮಾಜವನ್ನ ಸುಲಿಗೆ ಮಾಡುವಂತ ಕೆಲಸವನ್ನು ಮಾಡಿದಿರಿ. ಅವಾಗೆ ಈಗ ನೀವು ಪೀಠವನ್ನ ಹೊಡಿತೀರಿ, ಸಮಾಜವನ್ನ ಹೊಡಿತೀರಿ ಅಂತಕ್ಕಂಥ ಮಾತನ್ನ ಹೇಳ್ತೀರಿ. ಸಮಾಜವನ್ನು ಹೊಡಿತಕ್ಕಂಥ ಕೆಲಸ ಮಾಡೋರು ನೀವು ಅಂತಕ್ಕಂಥದ್ದನ್ನ ನೇರವಾಗಿ ಆರೋಪವನ್ನು ನಾನು ಮಾಡ್ತಾ ಇದ್ದೇನೆ. ಇವತ್ತು ಮೃತ್ಯುಂಜಯ ಸ್ವಾಮೀಜಿಯವರು ಮುರುಗೇಶ್ ನಿರಾಣಿ ಅವರು ಮೂರನೆಯ ಪೀಠವನ್ನು ಮಾಡಿ ಸಮಾಜವನ್ನು ಒಡಿತಾರೆ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೃತ್ಯುಂಜಯ ಸ್ವಾಮಿಗಳವರನ್ನ ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಸ್ವಾಮೀಜಿಯವರೇ, ಮುರುಗೇಶ್ ನಿರಾಣಿಯವರಿಂದ ಸಹಾಯ ಸಹಕಾರವನ್ನು ತೆಗೆದುಕೊಂಡು ಅವರ ಮನೆಯ ಅನ್ನವನ್ನು ಉಂಡು ಅವರಿಗೆ ಒಂದು ಆರೋಪ ಮಾಡ್ತಕ್ಕಂಥದ್ದನ್ನ ಎಷ್ಟು ಸಮಂಜಸ ಅಂತಕ್ಕಂಥ ಮಾತನ್ನ ನೀವು ಅರ್ಥೈಸ್ಕೊಳ್ಬೇಕು. ಇವತ್ತು ನೀವು ಕೂಡಲ ಸಂಗಮಕ್ಕೆ ಬಂದ ಒಂದು ಕ್ಷಣದಲ್ಲಿ ಮುರುಗೇಶ್ ನಿರಾಣಿ ಅವರ ಮನೆಯಿಂದ ರೊಟ್ಟಿಯನ್ನು ಓದು ಊಟ ಮಾಡಿರ್ತಕ್ಕಂಥ ಸ್ವಾಮೀಜಿಯವರು, ಅಂಥವ್ರು ಇವತ್ತು ಮುರುಗೇಶ್ ನಿರಾಣಿಯವರು ಸಮಾಜವನ್ನು ಒಡಿತಾರೆ ಅಂತ ಹೇಳಿ ನೀವು ಹೇಳ್ತೀರಿ. ಯಾವ ಒಂದು ದಿಶೆಯಲ್ಲಿ ನೀವು ಹೇಳ್ತಾ ಇದ್ದೀರಿ ಸ್ವಾಮೀಜಿಯವರೇ?